ಎಲ್ಲರಿಗೂ ನಮಸ್ಕಾರ. ಕಳೆದ ಕೆಲ ಸಂಚಿಕೆಗಳ ಹಿಂದೆ ನಾನು ಬಂಡವಾಳದ ಬಗೆಗಳ ಬಗ್ಗೆ ಮಾತನಾಡ್ತಾ ಇದ್ದೆ, ಸಾಮಾಜಿಕ ಬಂಡವಾಳ ಮತ್ತು ಸಾಂಸ್ಕೃತಿಕ ಬಂಡವಾಳ ಅಂತ ಹೇಳಿ. ನಮ್ಮ ದೇಶದನ್ನು ನಾವು ಗಮನಿಸಿ ನೋಡೋದಾದರೆ ನಮ್ಮ ದೇಶದಲ್ಲಿ ಎರಡೂ ಬಂಡವಾಳಗಳನ್ನು ಅವಾಗವಾಗ ಅವೆರಡೂ ಇಂಟರ್ಮಿಂಗಲ್ ಆಗ್ತಾ ಹೋಗುತ್ತೆ. ಅಂದರೆ ಎರಡು ಸೇರಿಕೊಳ್ಳುವಂಥ ಸಾಧ್ಯತೆ ಇದೆ ಮತ್ತು ಬಿರುಕಾಗುವಂಥ ಸಾಧ್ಯತೆಗಳು ಇರುತ್ತೆ. ಸಾಮಾಜಿಕ ಬಂಡವಾಳವನ್ನು ರಾಜಕೀಯ ಚೌಕಟ್ಟಿನಲ್ಲಿ ನಾವು ನೋಡೋದಾದರೆ ನಮ್ಮ ದೇಶದಲ್ಲಿ ಎರಡು ಸರ್ಕಾರಗಳು ನಡೀತಿದೆ. ಅಂದರೆ ನಾವು ಯಾವ ರಾಜ್ಯದಲ್ಲಿರ್ತೀವೋ ಆ ರಾಜ್ಯದ ಒಂದು ಸರ್ಕಾರ ಇರುತ್ತೆ, ಮತ್ತು ಈ ರಾಜ್ಯವನ್ನು ರಾಜ್ಯದ ಮೇಲೆ ಕೇಂದ್ರದ ಒಂದು ಸರ್ಕಾರ, ಅದನ್ನು ನಾವು ಒಕ್ಕೂಟ ಸರ್ಕಾರ ಅಂತ ಕರಿತೀವಿ. Union of states is nothing but the government, central government ಅಂತ ಹೇಳ್ತೀವಿ, ಅಥವಾ uniongovernment ಅಂತ ಕರಿತೀವಿ. ಈ ಒಕ್ಕೂಟದ ಒಂದು ಸರ್ಕಾರ ಏನಿದೆ, ಆ ಒಕ್ಕೂಟದ ಸರ್ಕಾರ ಮತ್ತು ರಾಜ್ಯದ ಒಂದು ಸರ್ಕಾರ ಏನಿದೆ, ತನ್ನ ರಾಜಕೀಯದ ಚೌಕಟ್ಟಿನಲ್ಲಿ ಸಮಾಜದ ಒಂದು ಏಳಿಗೆ ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ರೂಪಿಸ್ಬಿಟ್ಟು ಆ ಒಂದು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುತ್ತೆ ಅನ್ನುವಂಥ ವಿಚಾರ. ಆದರೆ ಸಮಸ್ಯೆ ಇಲ್ಲಿ ಎಲ್ಲಿದೆ ಅಂತಂದರೆ, ನಮ್ಮ ಒಂದು ನೆಲೆ ಅಂದರೆ ಪ್ರತಿನಿಧಿ ಜನಪ್ರತಿನಿಧಿಗಳು ಹೇಗೆ ತಮ್ಮ ಮತದಾರರಿಗೆ ಆ ಯೋಜನೆಗಳ ಕುರಿತಾದಂಥ ಚರ್ಚೆಗಳನ್ನು ಮಾಡ್ತಾರಾ, ಅದರ ಬಗ್ಗೆ ಸಲಹೆಗಳನ್ನು ಪಡ್ಕೊಳ್ತಾರಾ ಅಂದರೆ ಖಂಡಿತವಾಗ್ಲೂ ಅದು ನಡೀತಾ ಇಲ್ಲ. ಅಂದರೆ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಷನ್ ಕಮ್ಮಿ ಆಗಿದೆ ಜನಪ್ರತಿನಿಧಿಗಳಿಂದ. ಯಾಕೆ ಇದು ಕಮ್ಮಿ ಆಗಿದೆ ಅಂತ ಹೇಳ್ತೀನಿ ಅಂದರೆ, ನೀವೇ ನಿಮ್ಮಲ್ಲೇ ಈ ಪ್ರಶ್ನೆ ಕೇಳಿ, ಎಷ್ಟನೇ ಎಷ್ಟು ಸಲ ನೀವು ನಿಮ್ಮ ನಿಮ್ಮ ಒಂದು ಕ್ಷೇತ್ರದ ಜನಪ್ರತಿನಿಧಿ ಬಳಿ ತೆರಳಿದ್ದೀರಿ ಅಂದರೆ ಒಂದು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿರ್ಬೋದು ಅಥವಾ ಎಮ್ ಎಲ್ ಎ ಆಗಿರ್ಬೋದು, ಎಷ್ಟು ಬಾರಿ ನೀವು ಅವರನ್ನು ಭೇಟಿ ಮಾಡಿರ್ತೀರಿ ಐದು ವರ್ಷದಲ್ಲಿ ಅಂತ ನಾನು ನಿಮಗೊಂದು ಪ್ರಶ್ನೆ ಕೇಳಿದ್ರೆ ತುಂಬ ವಿರಳ ಅಂತಲೇ ಹೇಳ್ತೀರಾ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಕಾರ್ಯಕ್ರಮ, ಸಾಮಾಜಿಕ ಕಾರ್ಯಕ್ರಮದಲ್ಲಿ ನಾವು ನೋಡಿರ್ತೀವಿ, ಅಥವಾ ಯಾವುದೋ ಒಂದು ಫಂಕ್ಷನಲ್ಲಿ, ಸಾಂಸ್ಕೃತಿಕ ಒಂದು ಕಾರ್ಯಕ್ರಮಗಳಲ್ಲಿ ನೋಡಿರ್ತೀವಿ ಅನ್ನೋಂಥ ವಿಷಯಗಳನ್ನು ಹೇಳ್ತೀವಿ ಹೊರತು ನಾವು ವೈಯಕ್ತಿಕವಾಗಿ ಅವರೊಂದಿಗೆ ಒಂದು ನಂಟನ್ನು ಇಟ್ಕೊಳ್ಳೋದಾಗಿರ್ಬೋದು, ಅಥವಾ ಅವರು ನಮ್ಮೊಂದಿಗೆ ಒಂದು ವೇದಿಕೆ ಮುಖೇನ ಸರ್ಕಾರದ ಯೋಜನೆಗಳು ಮತ್ತು ಫಲಾನುಭವಿಗಳು ಯಾರು ಅನ್ನುವಂಥ ವಿಚಾರಗಳನ್ನು ಅಧಿಕಾರಗಳ ಅಧಿಕಾರದಲ್ಲಿರುವಂತಹ ಜನರನ್ನು ಕರ್ಕೊಂಬಂದು ಅಧಿಕಾರಿಗಳ ಮುಖೇನ ನಮ್ಮೊಂದಿಗೆ ಸಂದರ್ಶನದ ಮೂಲಕ ಆ ವಿಷಯಗಳನ್ನು ಹೇಳ್ತಾರೆ ಅಂತಂದರೆ, ಹೇಳ್ತಾರಾ ಅಂತ ಕೇಳಿದ್ರೆ ಅದು ಖಂಡಿತವಾಗ್ಲೂ ನಾನಂತೂ ಇಲ್ಲಿ ತನಕ ನಾನು ನೋಡಿಲ್ಲ. ಅದೇ ನಿಮ್ಮ ಒಂದು ನಿಲುವು ಆಗಿರುತ್ತೆ ಅಂತ ನಾನು ಅನ್ಕೊತೀನಿ. ಹಾಗೆ ಸಾಮಾಜಿಕ ಬಂಡವಾಳ ಅಂತ ಅಂದಾಕ್ಷಣ ನಮಗೆ ತೋಚುವಂಥ ವಿಚಾರ ಏನು ಅಂದರೆ, ಸಮಾಜದಲ್ಲಿ ಆಗುವಂತಹ ಹೂಡಿಕೆಗಳು, ಅದು ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ಸರ್ಕಾರಿ ಶಾಲೆ ಆಗಿರ್ಬೋದು, ಅಥವಾ ಒಂದು ಸರ್ಕಾರಿ ಬಸ್ಸುಗಳಾಗಿರ್ಬೋದು, ಇವೆಲ್ಲವೂ ಸಹ ಸಮಾಜಕ್ಕೆ ರಾಜಕೀಯವಾಗಿ ಅಥವಾ ನಾವು ಆಯ್ಕೆ ಮಾಡಿದಂಥ ಜನಪ್ರತಿನಿಧಿಯ ಮೂಲಕ ಅಧಿಕಾರದ ಒಂದು ಅಧಿಕಾರಿಗಳ ಒಂದು ಒಂದು ಯೋಜನೆಗಳ ಮೂಲಕ, ಅವರ ಒಂದು ಡಿಸಿಷನ್ನಿನ ಮೂಲಕ, ರಾಜಕಾರಣಿಗಳು ಕೊಡುವಂಥ ಆಶ್ವಾಸನೆಗೆ ಅನುಗುಣವಾಗಿ ರೂಪಿಸಿರುವಂಥ ಒಂದು ಡಿಸಿಷನ್ ಏನಿದೆ ಅದರ ಮೂಲಕ ಜಿಲ್ಲಾವಾರು, ತಾಲೂಕುವಾರು ಈ ರೀತಿ ಹಲವಾರು ಚೌಕಟ್ಟಿನಲ್ಲಿ ಶಿಕ್ಷಣಕ್ಕೆ ಅಥವಾ ವೈದ್ಯಕೀಯ ವ್ಯವಸ್ಥೆಗಳಿಗೆ ಹಣವನ್ನು ನೀಡಿ ಅದರ ಒಂದು ಹಣದ ಮೂಲಕ ಸಮಾಜಕ್ಕೆ ಒಂದು ರೀತಿ ಕೊಡುಗೆಯನ್ನು ನೀಡುವಂಥ ವಿಷಯ. ಇದನ್ನು ಹೇಗೆ ಸರ್ಕಾರ ಪಡ್ಕೊಳ್ಳುತ್ತೆ, ಹಣವನ್ನು ಎಲ್ಲಿಂದ ತರುತ್ತೆ ಅಂದರೆ ತೆರಿಗೆದಾರರ ಬಳಿ ಹಣವನ್ನು ತಗೊಳ್ಳುತ್ತೆ, ಹಣಕಾಸಿನ ಆಯೋಗಗಳನ್ನು ರಚಿಸುತ್ತೆ, ವಾರ್ಷಿಕವಾಗಿ ಬಡ್ಜೆಟನ್ನು ಕರೆಯುತ್ತೆ. ಇದು ಕೇಂದ್ರ ಆಗಿರ್ಬೋದು ಅಥವಾ ಒಕ್ಕೂಟ ಸರ್ಕಾರ ಆಗಿರ್ಬೋದು ಮತ್ತು ನಮ್ಮ ರಾಜ್ಯ ಸರ್ಕಾರಗಳು ಆಗಿರ್ಬೋದು. ಈ ಒಂದು ಬಡ್ಜೆಟಿನ ಮೂಲಕ ಹಣಕಾಸಿನ ವ್ಯವಸ್ಥೆಯಲ್ಲಿ ಅಂದರೆ ಹಣಕಾಸಿನ ಒಂದು ಆವಯ ಆಯವ್ಯಯ ಪಟ್ಟಿ, ಅದನ್ನು ನಾವೇನಂತೀವಿ ಒಂದು ಬಜೆಟ್ ಅಂತ ಕರಿತೀವಿ. ಅದರ ಮೂಲಕ ಎಷ್ಟಾಗಿದೆ ಅನ್ನೋದನ್ನು ಸಾರ್ವಜನಿಕರಿಗೆ ಒಂದು ವೇದಿಕೆಯಲ್ಲಿ ಅದನ್ನು ಚರ್ಚೆ ಮಾಡುವಂಥ ಒಂದು ಅವಕಾಶವನ್ನು ನಮ್ಮ ವಿಧಾನಸಭೆ ಆಗಿರ್ಬೋದು ಅಥವಾ ರಾಜ್ಯಸಭೆ ಅಥವಾ ಲೋಕಸಭೆಯಲ್ಲಿ ಇದರ ಕುರಿತಾದಂಥ ವಿಷಯಗಳನ್ನು ಜನರ ಮುಂದೆ ಮಂಡಿಸುತ್ತೆ ಅನ್ನುವಂಥ ವಿಚಾರ ಸರ್ಕಾರ ಅನ್ನೋದು. ಹಾಗೆ ಈ ಸಮಾಜದಲ್ಲಿ ಬರುವಂತಹ ಏನೇ ಹೊಸ ಹೊಸ ಯೋಜನೆಗಳಿರುತ್ತೆ, ಅದರ ಫಲಾನುಭವಿಗಳು ಎಲ್ಲರಿಗೂ ಅದು ತಲುಪುತ್ತಾ ಅಂದರೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಫಲಾನುಭವಿಗಳ ಅವರ ಒಂದು ಸ್ಥಿತಿಗತಿಗಳು ಏನು ಅನ್ನೋದು ಸಹ ಸರ್ಕಾರಕ್ಕಷ್ಟು ತಕ್ಕ ಮಟ್ಟಿಗೆ ಗೊತ್ತಿರೋದಿಲ್ಲ ಅನ್ನೋಂಥ ವಿಚಾರ. ಯಾಕೆಂದರೆ ಉದಾಹರಣೆಗೆ ಹೇಳೋದಾದರೆ, ನಾ ಇತ್ತೀಚೆಗೆ ಒಂದು ಸಂದರ್ಶನ ನೋಡ್ತಾ ಇದ್ದೆ. ಆ ಒಂದು ಸಂದರ್ಶನದಲ್ಲಿ ಮಾಜಿ ಆರ್ ಬಿ ಐ ಗವರ್ನರ್ನ ಒಂದು ಸಂದರ್ಶನ ಆಗಿತ್ತು. ಅದರಲ್ಲಿ ಅವ್ರು ಹೇಳಿದ್ರು ಏನಂದರೆ, ಈ ಪ್ಲ್ಯಾಟ್ಫಾರ್ಮ್ನಲ್ಲಿ ಮಲಗುವಂಥವರಿಗೆ ಆಧಾರ್ ಕಾರ್ಡೇ ಇರೋದಿಲ್ಲ. ಆಗ ಹೇಗೆ ಈ ಆಧಾರ್ ಕಾರ್ಡ್ ಇಲ್ಲದೇ ಅವ್ರಿಗೊಂದು ನಿಖರವಾದಂಥ ಒಂದು ವಿಳಾಸ ಇರೋದಿಲ್ಲ. ನಿಖರವಾದಂಥ ವಿಳಾಸ ಇಲ್ಲ ಅಂದರೆ ಆಧಾರ್ ಕಾರ್ಡ್ ಮಾಡೋಕ್ಕೆ ಆಗಲ್ಲ. ಆಧಾರ್ ಕಾರ್ಡ್ ಇಲ್ಲದೆ ಹೋದರೆ ಸರ್ಕಾರದ ಸೌಲಭ್ಯಗಳೇ ಸಿಗಲ್ಲ ಅನ್ನೋಂಥ ವಿಚಾರಗಳು ಅವ್ರು ಹೇಳ್ತಾಯಿದ್ರು. ಆ ಒಂದು ವಿಷಯದಲ್ಲಿ ನಾವು ಅದಕ್ಕೆ ಪರಿಹಾರ ಹೇಗೆ ತರ್ಕೊ ತೊಗೊಂಬರ್ಬೋದು, ಒಂದು ವೇಳೆ ಆ ನಿರ್ಗತಿಕರಿಗೆ ಅಂತಲೇ ಒಂದು ಒಂದು ಆಶ್ರಮ ಥರ ಮಾಡೋಕ್ಕಾಗತ್ತಾ, ಅಥವಾ ಅವರಿಗೆ ಸರ್ಕಾರದ ಮೂಲಕ ಅವರಿಗೆ ಅಂತೇಳಿ ಒಂದು ಕಾಲೋನಿನ ಬಿಲ್ಡ್ ಮಾಡೋಕ್ಕಾಗತ್ತಾ, ಮತ್ತು ಇದು ಸಹ ಒಂದು ಸರ್ಕಾರದ ಬೊಕ್ಕಸಕ್ಕೆ ಹೊರೆಯಾಗುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೋಸ್ಕರನೇ ನಾವೇನು ಮಾಡ್ತೀವಿ, ಸಾಮಾಜಿಕ ಬಂಡವಾಳದಲ್ಲಿ ಖಾಸಗಿ ಸಂಸ್ಥೆಗಳು, ngo ಗಳೆಲ್ಲ ಮುಂದೆ ಬಂದು ಸಾಮಾಜಿಕವಾಗಿ ನಾವು ಈ ರೀತಿ ಕಟ್ಟಡಗಳನ್ನು ಮಾಡ್ತೀವಿ, ಇವರಿಗೆ ಅನುಕೂಲಗಳನ್ನು ಮಾಡಿಕೊಡ್ತೀವಿ ಅನ್ನೋಂಥ ವಿಚಾರ ಹೇಳ್ತಾ ಹೋಗ್ತಾರೆ. ಅದರಲ್ಲೂ ಈಗ ಏನಾಗಿದೆ ಇತ್ತೀಚಿನ ದಿನಗಳಲ್ಲಿ ಅಂದರೆ, ಅದು ಬಹುತೇಕ ಹೆಚ್ಚಾಗಿ ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಾಗಿದೆಯೇನೋ ಅಂತ ಒಂದು ಪ್ರಶ್ನೆ ಕಾಡುತ್ತೆ. ಯಾಕೆ ಹೇಳ್ತೀನಿ ಅಂದರೆ, ಕೆಲ ತಿಂಗಳ ಹಿಂದೆ ನಾನೊಂದು ಅಂಧರ ಶಾಲೆಗೆ ಭೇಟಿಯಾಗಿದ್ದೆ. ಅದು ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಾದಂತಹ ಅಂಧ ಮಕ್ಕಳು ಇದ್ದಾರೆ ಆ ಒಂದು ಶಾಲೆಯಲ್ಲಿ. ಆಗ ನನಗೊಂದು ಪ್ರಶ್ನೆ ಕಾಡ್ತು, ಅನ್ಯ ಧರ್ಮೀಯರಲ್ಲೂ ಇರುವಂತಹ ಅಂಧ ಮಕ್ಕಳು ಎಲ್ಲಿ ಹೋಗ್ತಾರೆ, ಅವರಿಗೆ ಪ್ರತ್ಯೇಕವಾದಂಥ ಶಾಲೆಗಳಿರುತ್ತಾ ಇಲ್ವಾ, ಈ ರೀತಿ ಪ್ರಶ್ನೆಗಳು ನನಗೆ ಕಾಡ್ತು. ಹಾಗಿರ್ಬೇಕಾದ್ರೆ ಸರ್ಕಾರ ಯಾಕೆ ಈ ವಿಕಲಚೇತನರಿಗೆ ತಕ್ಕಂತಹ ಒಂದು ಸೌಲಭ್ಯಗಳನ್ನು ನಿರ್ಮಿಸೋಕ್ಕಾಗ್ತಾಯಿಲ್ಲ, ಯಾಕೆ ಅದು ngo ಗಳ ಮೂಲಕನೇ ಮಾಡಬೇಕು, ಅಥವಾ ngo ಗಳನ್ನೆಲ್ಲ ಒಗ್ಗೂಡಿಸ್ಕೊಂಡ್ಬಿಟ್ಟು ಅವರ ಒಂದು ಏನಂತಾರೆ ಅವರ ಒಂದು ಶ್ರಮವನ್ನು ಸಹ ಪಡ್ಕೊಂಡು ಸರ್ಕಾರನೇ ಯಾಕೆ ಪ್ರತ್ಯೇಕವಾದಂತಹ ಸರ್ಕಾರಿ ಸಂಸ್ಥೆಗಳನ್ನು ಈ ರೀತಿ ಶಿಕ್ಷಣ ಸಂಸ್ಥೆಗಳು ಅಂಧರಿಗೆ ಅಥವಾ ವಿಕಲಚೇತನರಿಗೆ ವಿಕಲಚೇತನರಿಗೆ ಕಟ್ಟಬಾರದು? ಈ ರೀತಿ ಹಲವಾರು ಪ್ರಶ್ನೆಗಳು ನನ್ನೊಳಗೆ ಮೂಡ್ತಾ ಬಂತು. ಇದು ಸಾಮಾಜಿಕ ಬಂಡವಾಳದ ಕುರಿತಾದಂಥ ವಿಷಯ. ಹಾಗೆ ಈಗ ಸಾಂಸ್ಕೃತಿಕ ಬಂಡವಾಳದ ಹತ್ರ ಬರೋದಾದರೆ, ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಹಲವಾರು ರಾಜ್ಯಗಳಿದೆ ನಮ್ಮ ದೇಶದೊಳಗೆ. ಈ ಎಲ್ಲ ರಾಜ್ಯಗಳಿಗೆ ತನ್ನದೇ ಆದಂತಹ ಭಾಷೆಗಳಿದೆ. ಆ ಭಾಷೆಯಲ್ಲಿ ತನ್ನದೇ ಆದಂತಹ ಕೀರ್ತಿಗಳನ್ನು ಪಡೆದಂತಹ ಸಾಹಿತಿಗಳಿರ್ತಾರೆ. ಆ ಕ್ಷೇತ್ರಗಳಲ್ಲಿ ಆ ಕಲೆ ಮತ್ತು ಸಾಹಿತ್ಯ, ಇತಿಹಾಸ ಈ ರೀತಿ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರು ಇರ್ತಾರೆ. ಅವರನ್ನೆಲ್ಲರನ್ನೂ ಸಹ ಪ್ರಶಂಸಿಸೋದು, ಗೌರವವನ್ನು ಕೊಡೋದು, ಅಥವಾ ಅವರಿಗೆ ಅವರು ಯಾವ ಒಂದು ತಮ್ಮ ಸಾಧನೆಗಳನ್ನು ಅವರು ಹೊರಗೆ ತಂದಿರ್ತಾರೋ ಅದಕ್ಕೆ ಒಂದು ಪ್ರೋತ್ಸಾಹ ಧನವನ್ನು ನೀಡೋದಾಗಿರ್ಬೋದು, ಪ್ರಶಸ್ತಿಗಳನ್ನು ಕೊಡೋದಾಗಿರ್ಬೋದು, ಒಂದು ಸಂಸ್ಥೆ ಆಗಿತ್ತು ಅಂದರೆ ಆ ಸಂಸ್ಥೆಗೆ ಉತ್ತೇಜನ ದೇಣಿಗೆ ಕೊಡೋದಾಗಿರ್ಬೋದು, ಈ ರೀತಿ ಹಲವು ವಿಚಾರಗಳನ್ನು ಸರ್ಕಾರ ಮುಂದೆ ಮಾಡುತ್ತೆ. ಇದನ್ನು ನಾವು ಇನ್ನೊಂದು ರೀತಿಯಲ್ಲಿ ನೋಡೋದಾದರೆ, ಈ ಸಾಂಸ್ಕೃತಿಕ ಬಂಡವಾಳದಲ್ಲಿ ಹೇಳೋದಾದರೆ, ಉದಾಹರಣೆಗೆ ಒಂದು ಉತ್ಸವಗಳನ್ನು ನಡೆಸೋದು, ಅದು ಒಂದು ಪುಸ್ತಕ ಮೇಳವನ್ನು ನಡೆಸೋದು, ಕರಕುಶಲ ವಸ್ತು ಪ್ರದರ್ಶನಗಳನ್ನು ಮಾಡೋದಾಗಿರ್ಬೋದು, ಅಥವಾ ಗ್ರಾಮೀಣ ಭಾಗದಲ್ಲಿರುವಂಥ ಜನರಿಗೆ ಪ್ರತ್ಯೇಕವಾಗಿ ಗ್ರಾಮೀಣ ಒಂದು ಕರಕುಶಲ ವಸ್ತುಗಳನ್ನು ಪೇಟೆಗಳಲ್ಲಿ ಎಕ್ಸಿಬಿಷನ್ಗಳ ಮೂಲಕ, ಎಕ್ಸಿಬಿಟ್ಸ್ಗಳ ಮೂಲಕ, ಪ್ರದರ್ಶನಗಳ ಮೂಲಕ ಖಾದಿ ಒಂದು ಬಸ್ ವಸ್ತುಗಳನ್ನು ಉತ್ತೇಜನಕ್ಕೆ, ಖಾದಿ ವಸ್ತ್ರವನ್ನು ಉತ್ತೇಜನ ಅದಕ್ಕೆ ಮಾ ಕೊಡಬೇಕು, ಅಥವಾ ರೇಷ್ಮೆ ಬೆಳೆಗಳಿಗೆ ಅಥವಾ ರೇಷ್ಮೆ ಹುಳು ಸಾಕಾಣಿಕೆಗೆ ಒಂದು ಉತ್ತೇಜನ ನೀಡಬೇಕು ಅಂಥೇಳಿ ರೇಷ್ಮೆ ಮೇಳ, ಈ ರೀತಿ ಹಲವಾರು ಆಯಾಮಗಳಲ್ಲಿ ಮಾಡುವಂತಹ ಆ ಒಂದು ಉತ್ಪನ್ನ ಏನಿದೆ ಅದು ಒಂದು ಪರ್ಟಿಕ್ಯುಲರ್ ಧರ್ಮದ ಒಳಗಡೆ ಹಾಗೆ ಒಂದು ಪರ್ಟಿಕ್ಯುಲರ್ ಜಾತಿ ಒಳಗಡೆ ಆಗುವಂತಹ ಬಂಡವಾಳದಲ್ಲಿ ಬಂದಂಥ ಬದಲಾವಣೆಗಳೇನಿದೆ ಆ ಬಂಡವಾಳವನ್ನು ಬಳಸ್ಕೊಂಡು ಸಾಂಸ್ಕೃತಿಕವಾಗಿ ಈ ಒಂದು ನೆಲೆ, ಈ ನೆಲೆಯಲ್ಲಿರುವಂತಹ ಪ್ರತ್ಯೇಕವಾದಂತಹ ಈ ಭಾಷಾವಾರು ಪ್ರಾಂತ್ಯಗಳಿಗೆ ಅಥವಾ ಭಾಷಾವಾರು ರಾಜ್ಯಗಳಿಗೆ, ಸಾಹಿತಿಗಳಿಗೆ ಎಲ್ಲರಿಗೂ ಸಹ ನೀಡುವಂಥ ಒಂದು ದೇಣಿಗೆ ಅಥವಾ ಹಣ ಸರ್ಕಾರ ಏನು ಮಾಡುತ್ತೆ ಅದನ್ನು ನಾವು ಸಾಂಸ್ಕೃತಿಕ ಬಂಡವಾಳ ಅಂತ ಕರಿಬೋದು. ಆದರೆ ಇದರಲ್ಲೂ ಸಹ ಖಾಸಗಿತನ ಇದೆ. ಒಂದು ಮಟ್ಟಿಗೆ ನಾವು ಹೇಳೋದಾದರೆ ಧಾರ್ಮಿಕ ಆಯಾಮಗಳಲ್ಲಿ ನಾವು ನೋಡೋದಾದರೆ ಈ ರೀತಿ ಖಾಸಗಿತನ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ದೊಡ್ಡ ದೊಡ್ಡ ಒಬ್ಬರು ಸನ್ಯಾಸಿಗಳಾಗಿರ್ಬೋದು, ಋಷಿಗಳಾಗಿರ್ಬೋದು, ಗುರುಗಳಾಗಿರ್ಬೋದು, ತಮ್ಮದೇ ಆದಂತಹ ಒಂದು ಖಾಸಗಿ ಸಂಸ್ಥೆಗಳನ್ನು ಕಟ್ಕೊಂಡಿದ್ದಾರೆ. ಆ ಸ ಖಾಸಗಿ ಸಂಸ್ಥೆಗಳ ಮೂಲಕ ಸಹ ಖಾಸಗಿ ಬಂಡವಾಳಗಳನ್ನ ಅವರು ರೂಪಿಸ್ಕೊಂಡು ಅವರು ತಮ್ಮದೇ ಆದಂಥ ಒಂದು ಹಣಕಾಸಿನ ಸೊಸೈಟಿಗಳನ್ನು ನಡ್ಸ್ಕೊಂಡು ಹೋಗ್ತಿದ್ದಾರೆ, ಸಾಲವನ್ನು ನೀಡ್ತಾರೆ, ngo ಗಳನ್ನು ನಡ್ಸ್ಕೊಂಡು ಹೋಗ್ತಾರೆ. ಹಾಗೆ ಆ ಒಂದು ತಮ್ಮದೇ ಆದಂಥ ಒಂದು ಗುಂಪು ಏನಿದೆ ಆ ಗುಂಪನ್ನು ಮಾತ್ರ ಏಳಿಗೆ ಮಾಡುವತ್ತ ಅವರು ಶ್ರಮವನ್ನು ವಹಿಸ್ತಾ ಹೋಗ್ತಾರೆ. ಅದು ಧಾರ್ಮಿಕವಾದ ಚೌಕಟ್ಟಿನೊಳಗಡೆ ಇರುವಂಥ ಗುಂಪನ್ನು ಮಾತ್ರ ಅವರು ಏಳಿಗೆಯನ್ನು ಮಾಡ್ತಾ ಹೋಗ್ತಾರೆ. ಉದಾಹರಣೆಗಳಾದರೆ ಒಂದು ಧರ್ಮಕ್ಕೆ ಸಂಬಂಧಪಟ್ಟಂಥ ಧರ್ಮಾಧಿಕಾರಿ ತನ್ನ ಧರ್ಮದ ಒಂದು ಏಳಿಗೆಗೆ ಮಾತ್ರ ಖಾಸಗಿಯಾಗಿ ಯೋಚನೆ ಮಾಡ್ತಾ ಹೋಗ್ತಾನೆ, ಅದರ ಮೂಲಕ ಬಂಡವಾಳನ ಗಳಿಸ್ತಾ ಹೋಗ್ತಾನೆ. ಅವನು ಆ ಧರ್ಮಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಮಾತ್ರ ಮಾರಾಟ ಮಾಡ್ತಾ ಹೋಗ್ತಾನೆ. ಹಾಗೆ ಇನ್ನೊಂದು ಧರ್ಮದಲ್ಲಿರುವನು ಹಾಗೆ. ಈ ರೀತಿ ಖಾಸಗಿಯಾಗಿ ಬರುವಂಥವರು ಸಹ ಏನು ಮಾಡ್ತಾರೆ, ಈ ಸಾಂಸ್ಕೃತಿಕ ಬಂಡವಾಳದ ಒಳಗಡೆ ಈ ಧಾರ್ಮಿಕ ಬಂಡವಾಳವನ್ನು ಒಳಗೆ ಸೇರಿಸ್ತಾರೆ. ಕೆಲವು ಬಾರಿ ಏನಾಗುತ್ತೆ, ಸರ್ಕಾರವೇ ಸಹ ಧಾರ್ಮಿಕ ಬಂಡವಾಳಗಳಲ್ಲಿ ಹೂಡಿಕೆ ಮಾಡ್ತಾ ಹೋಗುತ್ತೆ. ಹೇಗೆ ಅಂದರೆ ಧಾರ್ಮಿಕ ಕ್ಷೇತ್ರಗಳ ಬೆಳವಣಿಗೆಗಳಾಗಿರ್ಬೋದು, ಧಾರ್ಮಿಕ ಆಲಯಗಳ ಒಂದು ಪುನರ್ ನಿರ್ಮಾಣಗಳು, ಪುನರ್ ನವೀಕರಣಗಳಾಗಿರ್ಬೋದು, ಅಥವಾ ಒಂದು ಪುನಶ್ಚೇತನ ಕೊಡೋದಾಗಿರ್ಬೋದು, ಅಥವಾ ಪುನರ್ ನಿರ್ಮಾಣವಾಗೋದಾಗಿರ್ಬೋದು, ಉತ್ತೇಜನವನ್ನು ನೀಡೋದಕ್ಕೆ ದತ್ತಿ ಕೊಡೋದಾಗಿರ್ಬೋದು. ಈ ರೀತಿ ಎಲ್ಲದೂ ಸಹ ಸರ್ಕಾರವೂ ಸಹ ಕೆಲವು ಬಾರಿ ಮಾಡ್ತಾ ಹೋಗುತ್ತೆ. ಇದು ಸಾಮಾಜಿಕ ಬಂಡವಾಳ ಮತ್ತು ಒಂದು ಸಾಂಸ್ಕೃತಿಕ ಬಂಡವಾಳದ ಕುರಿತಾದಂತಹ ಒಂದು ಉದಾಹರಣೆಗಳನ್ನು, ಕೆಲವು ಉದಾಹರಣೆಗಳಿಂದ ನಿಮ್ಮೊಂದಿಗೆ ನಾನು ಹಂಚ್ಕೊಂಡಿದ್ದೀನಿ. ತುಂಬ ಸುದೀರ್ಘವಾದಂಥ ಒಂದು ವಿಡಿಯೋ ಇದಾಗಿದೆ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಜೆಷನ್ಸ್ನಲ್ಲಿ ಕಮೆಂಟ್ಸ್ಗಳ ಮೂಲಕ ನಮಗೆ ತಮ್ಮ ಸಜೆಷನ್ಸನ್ನು ತಲುಪಿಸಿ ಅಂತ ಹೇಳ್ತಾ, ತಪ್ಪದೆ ನಮ್ಮ ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಕುಟುಂಬದವರಿಗೂ ಸಹ ಹಂಚ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಕೊಡುವಂಥ ಪ್ರೋತ್ಸಾಹ ಏನಿದೆ ಅದು ಇನ್ನೂ ಇನ್ನೂ ಹಲವಾರು ವಿಷಯಗಳನ್ನು ನಿಮ್ಮೊಂದಿಗೆ ಬಂದು ನಾನು ಹಂಚ್ಕೊಳ್ಳೋಕ್ಕೆ ಅದು ಉತ್ತೇಜನ ನೀಡುತ್ತೆ ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.